ಎಲೆಕ್ಷನ್ಗೆ ಇಪ್ಪತ್ತು ಕೋಟಿ ಏನಾದ್ರೂ ಬಳಸಿದ್ರಾ ನಾಗೇಂದ್ರ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಮೂಡ್ತಾ ಇದೆ. ತಾನು ಗೆಲ್ಲೋದಕ್ಕೆ ಇಪ್ಪತ್ತು ಕೋಟಿ ಬಳಕೆ ಏನಾದ್ರೂ ಮಾಡಿದ್ರ ಮಾಜಿ ಮಂತ್ರಿ? ತಾವು ಉಸ್ತುವಾರಿ ಹೊತ್ತಿದ್ದಂತಹ ಬಳ್ಳಾರಿ ಎಲೆಕ್ಷನ್ಗೆ ಏನಾದ್ರೂ ಮಾಜಿ ಮಂತ್ರಿ ನಾಗೇಂದ್ರ ಅವರು ಖರ್ಚು ಮಾಡಿದ್ರ ಎಲೆಕ್ಷನ್ಗೋಸ್ಕರ? ಅಕ್ರಮ ಹಣ ವರ್ಗಾವಣೆಗೆ ನಾಗೇಂದ್ರ ಅವರೇ ಸೂತ್ರಧಾರನ? ಇದಕ್ಕೆ ಇಡೀ ವಿಶೇಷ ಕೋರ್ಟ್ಗೆ ಈ ಮಾಹಿತಿಯನ್ನ ಈಗಾಗಲೇ ಇಡಿ ಅಧಿಕಾರಿಗಳು ನೀಡಿದ್ದಾರೆ. ವಾಲ್ಮೀಕಿ ನಿಗಮದ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಹಣವನ್ನ ಎಲೆಕ್ಷನ್ಗೆ ಬಳಕೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಗೊತ್ತಾಗ್ತಾ ಇದೆ. ಚುನಾವಣೆ ವೆಚ್ಚಕ್ಕೆ ಹಣ ಡೈವರ್ಟ್ ಮಾಡಿದ್ರಂತೆ ನಾಗೇಂದ್ರ ಅವರು. ಲೋಕಸಭೆ ಎಲೆಕ್ಷನ್ ನಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲಿ ಹಣವನ್ನ ಕೂಡ ಹಂಚಿಕೆ ಮಾಡಲಾಗಿತ್ತು ಅನ್ನುವಂತ ಈಗ ಏನು ಗೊತ್ತಾಗ್ತಾ ಇದೆ. ರಿಮ್ಯಾಂಡ್ ಕಾಪಿಯಲ್ಲಿ ಸ್ಪಷ್ಟವಾಗಿ ಈಗಾಗಲೇ ಇಡಿ ಅಧಿಕಾರಿಗಳು ಉಲ್ಲೇಖಿಸಿದ್ದಾರೆ. ಇದೇ ಕಾರಣದಿಂದಾಗಿ ನಾಗೇಂದ್ರ ಅವರ ಹೆಚ್ಚಿನ ವಿಚಾರಣೆ ಮಾಡೋದು ಕೂಡ ಅಗತ್ಯವಾಗಿರುತ್ತೆ. ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಈಗಾಗಲೇ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಎಲೆಕ್ಷನ್ಗೋಸ್ಕರ ಏನಾದ್ರೂ ಇಪ್ಪತ್ತು ಕೋಟಿ ಏನಾದ್ರೂ ಖರ್ಚು ಮಾಡಿದ್ರ ಹಾಗಾದ್ರೆ ನಾಗೇಂದ್ರ ಅವರು ತಾನು ಗೆಲ್ಲೋದಕ್ಕೆ ಇಪ್ಪತ್ತು ಕೋಟಿಯನ್ನ ಬಳಕೆ ಮಾಡಿದ್ರ ಮಾಜಿ ಮಂತ್ರಿ ನಾಗೇಂದ್ರ ಅವರು? ತಾವು ಉಸ್ತುವಾರಿಯನ್ನ ಹೊತ್ತಿದಂತಹ ಬಳ್ಳಾರಿ ಎಲೆಕ್ಷನ್ಗೆ ಏನ್ ಎಲೆಕ್ಷನ್ ಇತ್ತು ಆ ಸಮಯದಲ್ಲಿ ಏನಾದ್ರೂ ಖರ್ಚು ಮಾಡ್ಬಿಟ್ರ ಇಪ್ಪತ್ತು ಕೋಟಿ ಹಣವನ್ನ? ಅಕ್ರಮ ಹಣ ವರ್ಗಾವಣೆಗೆ ನಾಗೇಂದ್ರ ಅವರೇನಾದ್ರೂ ಸೂತ್ರಧಾರನ ಹಾಗಾದ್ರೆ? ಇಡೀ ವಿಶೇಷ ಕೋರ್ಟ್ಗೆ ಈಗಾಗಲೇ ಇಡಿ ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ವಾಲ್ಮೀಕಿ ನಿಗಮದ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಏನು ಹಣವನ್ನ ಎಲೆಕ್ಷನ್ಗೆ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಚುನಾವಣೆ ವೆಚ್ಚಕ್ಕೆ ಹಣ ಡೈವರ್ಟ್ ಮಾಡಿದ್ರಂತೆ ನಾಗೇಂದ್ರ ಅವರು ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಲೋಕಸಭೆ ಎಲೆಕ್ಷನ್ ನಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲಿ ಹಣವನ್ನ ಕೂಡ ಏನೋ ಇಪ್ಪತ್ತು ಕೋಟಿ ಹಣವನ್ನ ಹಂಚಿಕೆ ಮಾಡಲಾಗಿದೆ. ರಿಮ್ಯಾಂಡ್ ಕಾಪಿಯಲ್ಲಿ ಸ್ಪಷ್ಟವಾಗಿ ಈಗಾಗಲೇ ಇಡಿ ಅಧಿಕಾರಿಗಳು ಉಲ್ಲೇಖಿಸಿದ್ದಾರೆ. ಬಳ್ಳಾರಿ ಕ್ಷೇತ್ರದಲ್ಲಿ ಏನು ಇವರು ಕಣಕ್ಕಿಳಿದಿದ್ರು ನಾಗೇಂದ್ರ ಅವರು, ಆ ಸಂದರ್ಭದಲ್ಲಿ ಏನಾದ್ರೂ ಇಪ್ಪತ್ತು ಕೋಟಿಯನ್ನ ಏನಾದ್ರೂ ಖರ್ಚು ಮಾಡಿದ್ರ, ಏನಾದ್ರೂ ಹಂಚಿದ್ರ ಜನಗಳಿಗೆ? ಇದೇ ಕಾರಣದಿಂದಾಗಿ ನಾಗೇಂದ್ರ ಅವರ ಹೆಚ್ಚಿನ ವಿಚಾರಣೆ ಮಾಡೋದು ಏನಾದ್ರೂ ಅಗತ್ಯವಾಗಿರುತ್ತೆ. ಎಲ್ಲಿ ಹೋಯ್ತು ಇಪ್ಪತ್ತು ಕೋಟಿ, ಏನು ಮಾಡಿದ್ರಿ, ಯಾವ ಉದ್ದೇಶದಿಂದ ಇದನ್ನ ಹಂಚಲಾಯಿತು? ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡ್ತಾ ಇದ್ದಾರೆ ಈಗಾಗಲೇ ಇಡಿ ಅಧಿಕಾರಿಗಳು. ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಹಣ ಎಲ್ಲೆಲ್ಲಿಗೆ ಟ್ರಾನ್ಸ್ಫರ್ ಆಯಿತು, ಎಲ್ಲೆಲ್ಲಿಗೆ ಹೋಯಿತು, ಹೇಗೆ ಹಂಚಿಕೆ ಮಾಡಲಾಗಿದೆ, ಯಾರ್ಯಾರ ಅಕೌಂಟ್ಗಳಿಂದ ಈ ಹಣವನ್ನ ಡ್ರಾ ಮಾಡಲಾಯಿತು, ಯಾರ್ಯಾರ ಅಕೌಂಟ್ಗೆ ವರ್ಗಾವಣೆಯಾಯಿತು, ಹೇಗೆಲ್ಲ ಹಣವನ್ನ ವೆಚ್ಚ ಮಾಡಲಾಯಿತು ಅನ್ನೋ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಮಾಜಿ ಮಂತ್ರಿ ನಾಗೇಂದ್ರ ಅವರಿಗೆ. ಈಗಾಗಲೇ ಮಾಜಿ ಮಂತ್ರಿ ಬಿ ನಾಗೇಂದ್ರ ಅವರ ವಿಚಾರಣೆ ಕೂಡ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.